ನಗರ ಹಾಗೂ ಗ್ರಾಮೀಣ ಪ್ರದೇಶದ ನ್ಯಾಯಬೆಲೆ ಅಂಗಡಿ ಹಾಗೂ ಸಹಕಾರ ಸಂಘಗಳ ಅಕ್ಕಿ ವಿತರಣಾ ಕೇಂದ್ರಕ್ಕೆ ತಾಲೂಕು ಅಧ್ಯಕ್ಷರಾದ ಮಲ್ಲೇಶ್ ಸ್ವಾಮಿ ಹಾಗೂ ಗ್ಯಾರಂಟಿ ಪ್ರಾಧಿಕಾರದ ಪದಾಧಿಕಾರಿಗಳ ತಂಡದೊಂದಿಗೆ ಭೇಟಿ ನೀಡಿ ಅಕ್ಕಿ ವಿತರಿಸಲಾಯಿತು. ಜನತೆಯ ಖಾತೆಗೆ ನೇರ ನಗದು ಸೇರಿದಂತೆ ಪಂಚ ಗ್ಯಾರಂಟಿಯ ಎಲ್ಲ ಯೋಜನೆಗಳಿಂದ ಜಿಲ್ಲೆಗೆ ಪ್ರತಿ ಮಾಸಿಕ 80 ಕೋಟಿ ರುಗಳನ್ನು ರಾಜ್ಯ ಸರ್ಕಾರ ಮಧ್ಯವರ್ತಿಗಳಿಲ್ಲದೆ ಜನತೆಯ ಕಲ್ಯಾಣಕ್ಕಾಗಿ ನೀಡುತ್ತಿದೆ ಎಂದು ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷ ಎಂ ಸಿ ಶಿವಾನಂದ ಸ್ವಾಮಿ ಹೇಳಿದರು.
ಕರ್ನಾಟಕ ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ.ಕೆ. ಶಿವಕುಮಾರ್ ನೇತೃತ್ವದಲ್ಲಿ ವಿಶೇಷವಾಗಿ ಅನ್ನಭಾಗ್ಯ ಯೋಜನೆಗೆ ಬರ್ತಕ್ಕಂಥ ಮುನಿಯಪ್ಪ ಮಂತ್ರಿ ಇವರೆಲ್ಲರೂ ಸೇರಿ ನಾವು ಒಂದು ತೀರ್ಮಾನವನ್ನು ಕೊಟ್ಟಿದ್ವಿ 1.5 ವರ್ಷದಿಂದ, ನಿಮಗೆಲ್ಲರಿಗೂ ಕೂಡ 10 ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ. ತಾಂತ್ರಿಕ ಕಾರಣದಿಂದ ಅಕ್ಕಿ ಸಿಗದೇ ಇದ್ದ ಕಾರಣಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ನೇರವಾಗಿ ನಿಮ್ಮ ಮನೆಗಳಿಗೆ 170 ರೂಪಾಯಿ ಒಬ್ಬರಿಗೆ ನಾವು ಕೊಡ್ತಾ ಇದ್ವಿ, ಹೌದಲ್ಲ? ಕೊಡ್ತಾ ಇದ್ವಾ? ಬರ್ತಾ ಇದೆ. ಆದ್ರೆ ಈಗ ಅಕ್ಕಿ ಸಿಕ್ಕಿದೆ. ನಾವು ಮಾತಿನ ಪ್ರಕಾರ ಅಕ್ಕಿಯನ್ನು ಕೊಡಬೇಕು. ಆ ಕಾರಣಕ್ಕೋಸ್ಕರ ಫೆಬ್ರವರಿ ತಿಂಗಳಿಂದ ಪ್ರತಿಯೊಬ್ಬರಿಗೆ 5 ಕೆಜಿ, ಅಂದ್ರೆ ಮೊದಲು 5 ಕೆಜಿ ಕೊಡ್ತಾ ಇದ್ರು, ಈಗ 5 ಕೆಜಿ ಹೆಚ್ಚುವರಿಯಾಗಿ ಅನ್ನಭಾಗ್ಯ ಯೋಜನೆ ಅಡಿಯ ನಾಗೇಶ್ ನಿಮಿಷ ಕೇಳಿಸ್ಕೊ, 5 ಕೆಜಿ ಅಕ್ಕಿಯನ್ನ ನಾವು ಫೆಬ್ರವರಿ ತಿಂಗಳಲ್ಲಿ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದ್ವಿ. ಫೆಬ್ರವರಿ ತಿಂಗಳಲ್ಲಿ ಕೊನೆಯ ಭಾಗದಲ್ಲಿ ಹೇಳಿದ್ರಿಂದಾಗಿ ಎರಡೆರಡು ಸರಿ ನ್ಯಾಯಬೆಲೆ ಅಂಗಡಿಗಳಿಗೆ ಅದನ್ನ ತಂದು ಇಳಿಸೋದು, ನಿಮ್ಮನ್ನು ಕರೆಯೋದು ಎಲ್ಲ ಕಷ್ಟ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಮಾರ್ಚ್ ತಿಂಗಳಲ್ಲಿ ಕೊಡುವಾಗ ಮಾರ್ಚ್ ತಿಂಗಳ 10 ಕೆಜಿ, ಫೆಬ್ರವರಿ ತಿಂಗಳ 5 ಕೆಜಿ, 15 ಕೆಜಿ ಅಕ್ಕಿಯನ್ನ ನಿಮಗೆ ಈಗಾಗಲೇ ನಮ್ಮ ನ್ಯಾಯಬೆಲೆ ಅಂಗಡಿ ಮೂಲಕ ನಿಮಗೆ ಕೊಡ್ತಾ ಇದ್ದೀವಿ. ನೀವೆಲ್ಲ ತಗೊಂತಾ ಇದ್ದೀರಿ, ಹೌದಲ್ಲ? ತಗೊಂತಾ ಇದ್ದೀರಿ. ಇನ್ ಮುಂದೆ ಏಪ್ರಿಲ್ ತಿಂಗಳಿಂದ ನಿಮಗೆ 10 ಕೆಜಿ ಬರ್ತದೆ, ಒಬ್ಬರಿಗೆ 10 ಕೆಜಿ. ಯಾಕೆಂದ್ರೆ ಫೆಬ್ರವರಿ ಆದ್ರಿಂದ 5 ಎಕ್ಸ್ಟ್ರಾ. ಮುಂದಿನ ತಿಂಗಳು ಯಾರು ತಕರಾರು, ಹೋದ ತಿಂಗಳು 15 ಕೊಟ್ರಿ, ಈ ತಿಂಗಳು 10 ಕೊಟ್ರಿ ಅಂತ ಕೇಳೋಂಗಿಲ್ಲ. 10 ಕೆಜಿಯನ್ನ ಕೊಡ್ತದೆ.
ದಯಮಾಡಿ ಯಾರು ಕೂಡ ಕಾಳಸಂತೆಯಲ್ಲಿ ಮಾರಾಟ ಮಾಡಬಾರ್ದು. ಕೆಲವು ಕಡೆಗೆ ಅದನ್ನ ಅಂಗಡಿಯಲ್ಲೇ ಬಿಟ್ಟು ಹೋಗ್ತಕ್ಕಂಥದ್ದಿದ್ದಾರೆ, ಕೆಲವು ಕಡೆಗೆ ಹೋದ ಮೇಲೆ ಅದನ್ನ ಬೇರೆ ಕಡೆಗೆ ಮಾರ್ತಕ್ಕಂಥವ್ರಿದ್ದಾರೆ. ನಿಮಗೆಲ್ಲರಿಗೂ ನೆನಪಿರ್ಬೇಕು, ಹಿಂದೆ ಎಲ್ಲ ವರ್ಷಗಟ್ಟಲೆ ಆಗೋ ಧಾನ್ಯವನ್ನ ನಾವೆಲ್ಲರೂ ಕೂಡ ಮನೆಗಳಲ್ಲಿ ಇಟ್ಕೊಂತ ಇದ್ವಿ. ಯಾಕೆಂದ್ರೆ ಕಾಲ ಹೆಂಗ್ ಬರುತ್ತೆ ಅಂತ ಗೊತ್ತಿಲ್ಲ. ನಾಳೆ ಮಳೆ ಬಾರದ ಸಮಯದಲ್ಲಿ ಮಳೆ ಬರ್ತಾ ಇದೆ, ಮಳೆ ಬರ್ಬೇಕಾದ ಸಮಯದಲ್ಲಿ ಮಳೆ ಬರ್ತಾ ಇಲ್ಲ, ಬೆಳೆ ಆಗ್ಬೇಕಾದ ಸಮಯದಲ್ಲಿ ಬೆಳೆ ಆಗ್ತಾ ಇಲ್ಲ. ಇಂಥ ಅನಾಹುತಗಳು ಯಾವತ್ತಾದ್ರೂ ಬರ್ಬೋದು. ಅದರಿಂದಾಗಿ ನೀವು ಹೆಂಗೂ ಮುಂದಿನ ತಿಂಗಳು ಕೊಡ್ತಾರೆ ಅಂತೇಳಿ ಈ ತಿಂಗಳು ಮಾರ್ಕೊಂಡ್ಬಿಟ್ಟು ಅಕಸ್ಮಾತ್ ಬರದೇ ಇದ್ರೆ ಹೊಟ್ಟೆಗೆ ಅನ್ನ ಇಲ್ಲ, ಅಕ್ಕಿನೇ ಕೊಟ್ಟಿಲ್ಲ ಅಂತ ಬೊಂಬಡ ಹೊಡ್ಕಣಂಗ ಆಗ್ಬಾರ್ದು. ಅದರಿಂದಾಗಿ ಕೊಟ್ಟಿರ್ತಕ್ಕಂಥ ಅಕ್ಕಿಯನ್ನ ಎಲ್ಲರೂ ಕೂಡ ಸದ್ಬಳಕೆಯನ್ನು ಮಾಡ್ಕೋಬೇಕು, ಮಾರಾಟ ಮಾಡಬಾರ್ದು, ಕೃತಜ್ಞರಾಗಿರ್ಬೇಕು.
ತಾಲೂಕು ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷ ಎಂ ಮಲ್ಲೇಸ್ವಾಮಿ ಮಾತನಾಡಿ, ಗ್ರಾಮೀಣ ಭಾಗದ ಲಕ್ಯಾ, ಮುಗಳವಳ್ಳಿ ಮತ್ತು ಮೂಗ್ತಿಹಳ್ಳಿ ಹಾಗೂ ನಗರ ಪ್ರದೇಶದ ನೆಹರು ನಗರ, ಉಪ್ಪಳ್ಳಿ ನ್ಯಾಯಬೆಲೆ ಅಂಗಡಿಗಳ ಅಕ್ಕಿ ವಿತರಣಾ ಕೇಂದ್ರಕ್ಕೆ ಭೇಟಿ ನೀಡಿ ಪಡಿತರ ಚೀಟಿದಾರರಿಗೆ ಸಮಗ್ರ ಮಾಹಿತಿ ಒದಗಿಸಲಾಗಿದೆ ಎಂದು ಮಾತನಾಡಿದರು.
ಈ ನಗರದ ಎಲ್ಲ ನಮ್ಮ ಈ ಪರಿಸ್ಥಿತಿಗಳೇ, ಇವತ್ತು ನಮ್ಮ ಅಧ್ಯಕ್ಷರಾದಂಥ ಶಿವಸ್ವಾಮಿಯವರು ಒಳ್ಳೆ ಒಂದು ಮಾತನ್ನು ಇವತ್ತ ತಿಳಿಯಾದಂಥ ಮಾತುಗಳನ್ನು ಹೇಳಿದ್ದಾರೆ. ಹಾಗಾಗಿ ಅದನ್ನು ನಾವೆಲ್ಲ ಬಳಸ್ಕೊಂಡು ಅದೇ ರೀತಿ ನಾವು ಮುಂದಿನ ಶಕ್ತಿ ಸಹ ನೀವತ್ತು ನಮಗೆ ತುಂಬಬೇಕಾಗತ್ತೆ.
ಸ್ವಾಮಿ ಅವರು, ತಾಲೂಕು ಅಧ್ಯಕ್ಷ ಮಲ್ಲೇಸ್ವಾಮಿ ಅವರು ಹಾಗೂ ಎಲ್ಲ ಸದಸ್ಯರುಗಳು ಎಲ್ಲ ಸೊಸೈಟಿಗಳಿಗೆ ಒಂದು ವಿಸಿಟಿಂಗ್ ಮಾಡ್ಬೇಕಂತ ಹೇಳಿದಾಗ ಇವತ್ತು ಉಪ್ಪಳ್ಳಿ ಭಾಗದಲ್ಲಿ ಇವತ್ತು ಬೆಳಗಿನ ಸಮಯದಲ್ಲಿ ಸಮಯ ನೀಡಿದ್ರು.
ನೀವು ಬರ್ತೀರಿ ಫೋಟೋದಲ್ಲಿ ಅಂತ.
ಅವ್ರಿಗೆ ಮೊದಲನೇದಾಗಿ ನಾನು ಉಪ್ಪಳ್ಳಿ 16, 17 ಗ್ರಾಮಸ್ಥರ ಪರವಾಗಿ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಮತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಏನು ಬಡ ಕುಟುಂಬಗಳಿಗೆ 5 ಯೋಜನೆಯನ್ನ ನೀಡ್ತಾ ಇದ್ದಾರೆ. ಒಂದು ಅದರಲ್ಲಿ ಮುಖ್ಯವಾದಂತಹ ಒಂದು ಏನಂತ ಹೇಳಿದ್ರೆ ಈ ಸೊಸೈಟಿಯಲ್ಲಿ ನೀಡುತ್ತಿರುವಂತಹ ಒಂದು ಅಕ್ಕಿ ವಿಚಾರದಲ್ಲಿ ಇರ್ಬೋದು. ಯಾಕಂದ್ರೆ.
ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಪ್ರಾಧಿಕಾರದ ಸದಸ್ಯರುಗಳಾದ ಅನ್ಸರ್, ಅರಸ್, ಜಯಂತಿ, ನಾಗಣ್ಣ, ಧರ್ಮಯ್ಯ, ನಗರಸಭಾ ಉಪಾಧ್ಯಕ್ಷರಾದ ಅಮೃತೇಶ್, ಸದಸ್ಯರುಗಳಾದ ಮುನೀರ್ ಅಹಮದ್, ಲಕ್ಷ್ಮಣ್, ಕಲ್ಲಂದರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.